ನನ್ನ ಹೆಸರು ಫ್ರ್ಯಾಂಕ್ ಅಂತ. ನಾನು ಕ್ಲಾರೆನ್ಸ್ ಸ್ಕೂಲ್ ಸ್ಟಾಫ್ ಆಗಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಇದು ಈ ಬಿಲ್ಡಿಂಗ್ ಬಂದು ಇದು ಕ್ಲಾರೆನ್ಸ್ ಸ್ಕೂಲ್ ಪಕ್ಕದಲ್ಲೇ ಇದೆ. ಅದು ಸ್ಕೂಲ್ದದು. ಇದು ಬಂದು ಇದು ಕಾಂಪೌಂಡ್, ಇದು ಸ್ಕೂಲ್ ಪಕ್ಕದಲ್ಲಿರೋದು ಕನ್ಸರ್ವೆನ್ಸಿ ಲೇನು. ಸೊ ಈ ಮನೆ ಬಂದು ಸುಮಾರು ತುಂಬ ವರ್ಷದಿಂದ ಇದು ಹಿಂಗೆ ಇದೆ. ಇದರಲ್ಲಿ ಯಾರು ಓನರ್ ಇಲ್ಲ, ಅದೇನೋ ಕೇಸ್ ಇದೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದರೆ, ಇಲ್ಲಿ ಯಾರು ಟೇಕ್ ಕೇರ್ ಮಾಡದಕ್ಕಾಗಿ ತುಂಬ ಹುಲ್ಲೆಲ್ಲ ಬೆಳೆದು ಬಿಡುತ್ತೆ. ಹಾವು ಬೇಜನ್ ಹಾವು ಇದೆ ಇಲ್ಲಿ. ಇಲ್ಲೆಲ್ಲ ನೀವು ನೋಡ್ಬೋದು, ಇಲ್ಲಿ ತುಂಬ ಹಾವು ಇದೆ. ಆ್ಯಕ್ಚುಲಿ ಇದು ಬಂದು ನಾವು ಕ್ಲೀನ್ ಮಾಡಿದ್ದೀವಿ. ಕ್ಲಾರೆನ್ಸ್ ಸ್ಕೂಲ್ ಎಷ್ಟೋ ಕಾಸು ಖರ್ಚು ಮಾಡಿ ಇದನ್ನು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲೆಲ್ಲ ಹಾವು ಇದೆ. ಇನ್ನೊಂದು ಏನಂದರೆ, ಮನೆ ಒಳಗಡೆ ಬಂದು ಡ್ರಗ್ಸ್ ಕೇಸು, ಡ್ರಗ್ಸ್ ತಗೊಳ್ಳೋರು ತುಂಬ ಜನ ಬರ್ತಾರೆ. ನಾವು ಬಂದು ಇಲ್ಲಿ ಕ್ಲೀನ್ ಮಾಡೋವಾಗ ಸುಮಾರು ಒಂದು ಅರ್ಧ ಲೋಡು ಟ್ರ್ಯಾಕ್ಟರು ಡ್ರಗ್ಸ್ ಇಂಜೆಕ್ಷನ್ಸ್ ತೆಗ್ದಿದ್ದೀವಿ. ಕಾಫ್ ಸಿರಪ್ ಏನೋ ಇಲ್ಲಿ ಕುಡಿದು ಇಲ್ಲಿ ಬಿಸಾಕಿರ್ತಾರೆ, ಅದನ್ನು ತೆಗ್ದಿದ್ದೀವಿ. ಅದು ಮಾತ್ರ ಅಲ್ಲದೆ ಇಲ್ಲಿ ತುಂಬ ಜನ ಏನೇನೋ ಇಲ್ಲಿ ಮಾಡೋಕ್ಕೆ ಬರ್ತಾರೆ. ಕೆಲವು ದಿನ ನಾನು ಇಲ್ಲಿ ಬಂದು ಒಬ್ಬರು ಪ್ಯಾರೆಂಟ್ ಕಂಪ್ಲೇಂಟ್ ಮಾಡಿದರೆ, ಇಲ್ಲಿ ಮೇಲೆ ಅಪಾರ್ಟ್ಮೆಂಟಲ್ಲಿ ಇರುವಾಗ ಒಂದು 11 ಗಂಟೆಗೆ ಇಲ್ಲಿ ಏನೋ ಹಲ್ಲ ದೋಟಿ ಏನೋ ಮಾಡಿದಾರಂತ ಇಲ್ಲಿ ಡಿಗ್ ಮಾಡಿ, ಆಮೇಲೆ ಅವ್ರು ನೋಡಿದ ತಕ್ಷಣ ಓಡೋಗ್ಬಿಟ್ರು ಅಂತ. ಅದೇ ಥರ ಅಲ್ಲಿ ಕೂಡ ನೋಡ್ಬೋದು. ಸೊ ಈ ಥರ ಹಲವೊಂದು ಘಟನೆ ಇಲ್ಲಿ ಆಗ್ತಾ ಇದೆ. ಆಟೋನಲ್ಲಿ ಬರ್ತಾರೆ, ಡ್ರಗ್ಸ್ ಗಂಜಾ ಎಲ್ಲ ಸ್ಮೋಕ್ ಮಾಡ್ತಾರೆ. ಇದು ಮಕ್ಕಳಿಗೆ ತುಂಬ ಭಾಳ ತೊಂದರೆ ಆಗಿದೆ. ಓಪನ್ ಮಾಡಿದ್ದಾರೆ. ಇದು ಇಲ್ಲಿಗಲ್ ಆಗಿ ಗಾಡಿಯಿಂದ ಬಂದು ತೊಗೊಂಡು ಬಂದು ಏನೇನೋ ಮಾರ್ತಾರೆ. ಅದು ಮಾರೋವಾಗ ಅವರು ಇಲ್ಲಿ ಸಾರಾಯಿ ಇದು ಬಾಟಲ್, ಲಿಕ್ವರ್ ಬಾಟ್ಲೆಲ್ಲ ಕುಡಿದ್ಬಿಟ್ಟು ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾರೆ. ಆಮೇಲೆ ಬಾಟ್ಲ್ ಒಡೆದಾಕ್ಬಿಟ್ಟು ಹೋಗ್ತಾರೆ. ಅದಿಲ್ಲದೆ ನಾಯಿ ಎಲ್ಲ ತೊಗೊಂಡು ಬಂದು ಇಲ್ಲೇ ಫುಲ್ ಎಲ್ಲ ಸುತ್ತಲೂ ಸ್ಕೂಲ್ ಸುತ್ತಲೂ ಗಲೀಜು ಮಾಡಿಬಿಟ್ಟು ಹೋಗ್ತಾರೆ, ತೆಗಿಯೋದಿಲ್ಲ ಅದು. ಸೊ ಈ ಥರ ಒಂದು ಇಷ್ಟಪಡ್ತಾ ಇದ್ದಾರೆ ಭಾಳ. ಆಮೇಲೆ ಇಲ್ಲಿ ಆಚೆ ನೋಡಿದರೆ ಇಲ್ಲಿ ನೀವು ಇಲ್ಲಿ ಕಸ ತೊಟ್ಟಿ ಇಲ್ಲ. ಇಲ್ಲಿ BBMP ಅವರು ಕಲೆಕ್ಟ್ ಮಾಡಬೇಕಾದ್ರೆ ಅಪಾರ್ಟ್ಮೆಂಟಿಂದ ಅಲ್ಲಿ ಇಲ್ಲಿಂದ ಎಲ್ಲ ಕಚಡ ಎಲ್ಲ ಕಸ ಎಲ್ಲ ತೊಗೊಂಡು ಬಂದು ಇಲ್ಲಿ ಆಚೆ ಬಿಸಾಕ್ಬಿಡ್ತಾರೆ ಇಲ್ಲಿ ಮರದ ಹತ್ರ. ಇಲ್ಲಿ ಬಂದು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಪಾತ್ವೇ ಇದು, ಇದನ್ನೇ ಮಕ್ಕಳು ಯೂಸ್ ಮಾಡ್ತಾರೆ. ಬಟ್ ಆ ಥರ ಬಂದು ಕಸ ಎಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಮಕ್ಕಳು ನಡೀಕೆ ತುಂಬ ಭಾಳ ತೊಂದರೆ ಆಗ್ತಾ ಇದೆ. ಸೊ ಸ್ಕೂಲು ತುಂಬ ಖರ್ಚೆ ಮಾಡ್ತಾ ಇದೆ. ಪ್ರತಿ ವಾರ ಒಂದು 2-3 ಟ್ರ್ಯಾಕ್ಟರ್ ಹೌದು ನಾವು ಇಲ್ಲಿಂದ ನಾವು ಇಲ್ಲಿ ಕಸ ತೆಗಿತೀವಿ. ಇದು ಟೈಮ್ ಆನ್ ಟೈಮ್ಗೆ BBMP ಅವ್ರು ತೆಗಿಯಲ್ಲ. ಈ ಥರ ಮರ ಬೇರೆ ಹಾಕ್ಬಿಡ್ತಾರೆ. ಸೊ ಈ ಥರ ಒಂದು ತೊಂದರೆ ಇದೆ ಸ್ಕೂಲ್ ಸುತ್ತಲೂ.
ನಮ್ಮ ಶಾಲೆ ಕ್ಲಾರೆನ್ಸ್ ಹೈಸ್ಕೂಲ್. ಕ್ಲಾರೆನ್ಸ್ ಹೈಸ್ಕೂಲ್ನ ಸುತ್ತಮುತ್ತ ನಾವು ಹಲವಾರು ಅಂಗಡಿಗಳನ್ನು ನೋಡ್ತಾ ಇದ್ದೀವಿ. ಎಳ್ನೀರಿನ ಅಂಗಡಿ ಆಗಿರ್ಬೋದು, ಪಾಪ್ಕಾರ್ನ್ ಅಂಗಡಿ, ಸಾಯಂಕಾಲ ಆದಾಗ ಬೇರೆ ಬೇರೆ ಅಂಗಡಿಗಳನ್ನು ಹಾಕ್ತಾರೆ. ಇದು ಮಕ್ಕಳ ಸುರಕ್ಷತೆಗೆ ಹಾಗೂ ಅವರ ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಆದ್ದರಿಂದ ಇದನ್ನು ಎಲ್ಲ ದೂರ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ.
Good afternoon. Clarence High School is located At a locality called Richardstown in Bengaluru, a very beautiful part of our city. We have more than 1,800 students on our campus, and it's our endeavor to ensure that the safety and security of our students is ensured. There are a number of hazards around our school which we have highlighted, and we are grateful to our civic authorities for taking notice and helping us to ensure that our students learn not just inside the school, but look outside and see that they have a clean, green and serene surrounding, and how they need to keep the city in a beautiful manner. Thank you.